ಹಾಯ್ ಫ್ರೆಂಡ್ಸ್, ನಮಸ್ಕಾರ. ruchi abhinava ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಸಾಗರ್. ಇವತ್ತು ನಾವು ಒಂದು ಹೊಸ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೈಸೂರಲ್ಲಿರುವಂತಹ ಪ್ರಸಿದ್ಧಿ ಹೊಂದಿರುವಂತಹ ಕೇಟ್ರಿಂಗಲ್ಲಿ ಅವರು ಮಾಡುವಂತಹ ವಿಶೇಷವಾದ ಅಡುಗೆಗಳನ್ನ ನೇರವಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ. ಇವತ್ತು ನಾವು SNS catering ಬಂದಿದ್ವಿ. ಬನ್ನಿ ಇವಾಗ ಹೋಗೋಣ. SNS catering ಎಲ್ಲಿ ಬರುತ್ತೆ ಅಂದರೆ ಊಟಿ ರಸ್ತೆ, Gundurao Nagar, Mysuru. ಅಲ್ಲಿ ತೋರಿಸ್ಬಿಡಿ. ಬನ್ನಿ ಬನ್ನಿ, welcome welcome. Sir ನಮಸ್ತೆ, ಆರಾಮ
ನಮಸ್ತೆ. ಹ್ಞೂ ಹಾಂ, ಬನ್ನಿ, ಆರಾಮ. ಹ್ಞೂ,
ಸರ್? ಇವತ್ತು ಯಾವ ರೆಸಿಪಿ ತೋರಿಸ್ಕೊಡ್ತೀರಾ?
ಇದು seme akki payasa ಮಾಡ್ತಾಯಿದ್ದೀವಿ.
ಸೀಮಕ್ಕಿ ಪಾಯಸ ತೋರಿಸ್ಕೊಡ್ತೀರಾ?
ಹಾಂ, ಮತ್ತು ವೆಜಿಟೇಬಲ್ ಪಲಾವ್, ಸೀಮೆ ಅಕ್ಕಿ ಪಾಯಸ ಎರಡು ತೋರಿಸು.
ವೆಜಿಟೇಬಲ್ ಪಲಾವ್. ಹ್ಞೂ, ಓಕೆ. ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡಿ ಸರ್.
ಹೌದಾ? ಹಾಂ, ಲೈಲನ್ ಸೀಮೆ ಅಕ್ಕಿ ಇದು.
ಹಾಂ
ಅರ್ಧ ಕೆಜಿ ಸೀಮೆ ಅಕ್ಕಿ ಹಾಕಿದ್ವಿ. ಇದನ್ನು ಬೇಯಿಸಿ ಬಸಿಬೇಕು.
ಹಾಂ, ಓಕೆ.
ಬೇಯಿಸಿ ಬಸಿದ ತಕ್ಷಣ ಹಾಲು ಹಾಕ್ತೀವಿ.
ಹ್ಞೂ,
ಹಾಲು ಹಾಕ್ಬಿಟ್ಟು ಬಾದಾಮಿ ಪೌಡ್ರು, ಏಲಕ್ಕಿ ಪುಡಿ ಮತ್ತು ನಂದಿನಿ ತುಪ್ಪ ಹಾಕ್ತೀವಿ. ಹ್ಞೂ, ವರಲಕ್ಷ್ಮಿ ಬ್ರ್ಯಾಂಡು ಲೈಲನ್ ಸೀಮೆ ಅಕ್ಕಿ ಇದು.
ಇವತ್ತು ಇದರಲ್ಲಿ ಪಾಯಸ ಮಾಡ್ತಾರದು. ಅರ್ಧ ಕೆಜಿ ತೊಗೊಂಡಿದ್ದೀರಲ್ವ ಸರ್?
ಹಾಂ, ಅರ್ಧ ಕೆಜಿ.
ಅರ್ಧ ಕೆಜಿ ತೊಗೊಂಡಿದ್ದಾರೆ.
50 ಜನಕ್ಕೆ ಅದು ಅರ್ಧ ಕೆಜಿ ಹಾಕಿದ್ವಿ.
ಹಾಂ, ಓಕೆ. ಇವಾಗ ಯಾವ ಹಂತದಲ್ಲಿದೆ ಸರ್ ಇದು?
ಈಗ ಒಂದು ಕಾಲು ಭಾಗ ಹಂತದಲ್ಲಿದೆ, ಬೇಯ್ತಾ ಇದೆ.
ಓಕೆ, ಬೇಯ್ತಾ ಇದೆ.
ಅದನ್ನು ಬಸಿತಾ ಬಸ್ ಬಸ್ ಬಸ್ತು ಸಿನ ಬಸಿ
ಬೇಯಿಸ್ಕೊಂಡಾದ್ಮೇಲಿಂದ ಈ ಥರ ಬಸ್ಕೊಳ್ಬೇಕು.
ಬಸಿಬೇಕು. ಅದನ್ನು ಫುಲ್ಲು ಬಸ್ತು ಗಂಜಿ ಎಲ್ಲ ಹೋದ್ಮೇಲೆ ಹಾಲು ಹಾಕ್ತೀವಿ. ಮಡಗಿಸ್ತೀನಿ ಸರ್.
ಎಷ್ಟು ಲೀಟ್ರ್ ಹಾಲು ಹಾಕ್ಬೇಕಾಗಿರುತ್ತೆ ಸರ್?
1 ಲೀಟ್ರು.
1 ಲೀಟ್ರ್ ಹಾಲು ಹಾಕಬೇಕು ಸರ್. ಇವಾಗ ಇದಕ್ಕೆ ನಂದಿನಿ ಹಾಲಲ್ಲಿ ಯಾವ್ದು ಹಾಕ್ಬೇಕು ಇವಾಗ? ಸ್ಪೆಷಲ್ಲು ಫ್ಯಾಮಿಲಿ ಪ್ಯಾಕ್ ಹಾಕ್ಬೇಕಾ?
ಅದು ಫ್ಯಾಮಿಲಿ ಪ್ಯಾಕ್ ಸ್ಪೆಷಲ್ ಹಾಕಿದ್ರೆ, ಹಾಂ, ಫ್ಯಾಮಿಲಿ ಪ್ಯಾಕ್ ಹಾಕಿದ್ರೆ ಒದಗುತ್ತೆ ಅದು. ಅಲ್ಲಿ ಜಾಸ್ತಿ ಗಟ್ಟಿ ಇರುತ್ತಲ್ಲ, ಥಿಕ್ನೆಸ್ ಇರೋದ್ರಿಂದ ಒದಗುತ್ತೆ.
ಒದ್ಗುತ್ತೆ. ಹಾಂ ಹಾಂ, ಓಕೆ.
ಈ ನಂತರ ಸ್ವಲ್ಪ ಅದಕ್ಕೆ ನೀರು ಆ್ಯಡ್ ಮಾಡಬೇಕು.
ಹಾಂ, ಸರ್, ನಿಮ್ಮ ಕೇಟ್ರಿಂಗ್ ಬಗ್ಗೆ ತಿಳಿಸ್ಕೊಡಿ ಸರ್.
ಈಗ 15 ವರ್ಷದಿಂದ ಮಾಡ್ತಾಯಿದ್ದೀವಿ.
15 ವರ್ಷದಿಂದ. ಹಾಂ ಹಾಂ
ಒಳ್ಳೆ ಕಸ್ಟಮರ್ಸ್ ಇದ್ದಾರೆ, ಚೆನ್ನಾಗಿದೆ ಟೇಸ್ಟು ಅಂತೆಲ್ಲ ಆರ್ಡರ್ಗಳು ಬರ್ತವೆ, ಏನು ತೊಂದರೆ ಇಲ್ಲ.
ಹಾಂ. ಸರ್, ನಿಮ್ಮದು ಲೊಕೇಶನ್ ಎಲ್ಲಿ ಬರುತ್ತೆ?
ಇಲ್ಲೇ Ooty road, Gundurao Nagar, Ganapati ಆಶ್ರಮ ಇದೆಯಲ್ಲ, ನಂಜನಗೂಡು ಮೇನ್ ರೋಡು, ಅದೇ 6th cross.
ಹಾಂ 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 ಹಾಂ.
ಒಗ್ಗರಣೆಗೆ ನಂದಿನಿ ತುಪ್ಪ ಹಾಕ್ತಾಯಿದ್ವಿ.
ಒಗ್ಗರಣೆಗೆ ತುಪ್ಪ, ಗೋಡಂಬಿ, ದ್ರಾಕ್ಷಿ.
ದ್ರಾಕ್ಷಿ, ಕಟಿಂಗ್ ಪಿಸ್ತಾ ಬಾದಾಮಿ.
ಹ್ಞೂ. ಸರ್, ಇವಾಗ ಆರ್ಡ್ರು ಫಂಕ್ಷನ್ಗಾ?
ಹಾಂ, ಫಂಕ್ಷನ್ನು ಒಂದು
ಫಂಕ್ಷನ್. ಹಾಂ. ಇವಾಗ ಇದು ಎಷ್ಟು ಜನಕ್ಕೆ ಆಗುತ್ತೆ ಸರ್ ಇದು ಪಾಯಸ?
ಇದು 50 ಜನಕ್ಕೆ ಸರ್.
50 ಜನಕ್ಕೆ. ಹಾಂ.
ಇದು ನೋಡಿ, ಈ ರೀತಿ ದ್ರಾಕ್ಷಿ ಹಳ್ಳದ ಮೇಲೆ ಆಗಿದೆ ಅಂತ ಅರ್ಥ.
ಹ್ಞೂ ಹ್ಞೂ
ಇದಕ್ಕೆ ಇವಾಗ ಸಕ್ಕರೆ ಆ್ಯಡ್ ಮಾಡಬೇಕು.
ಹ್ಞೂ. ಸಕ್ಕರೆ ಏನು ಪ್ರಮಾಣದಲ್ಲಿ ಹಾಕಬೇಕು?
ಸಕ್ಕರೆ ಒಂದು ಅರ್ಧ kg ಅಷ್ಟು ಹಾಕಿದ್ರೆ ಸಾಕು, ಕೈ ಅಳತೆಯಲ್ಲಿ ಹಾಕ್ಬೋದು.
ಅರ್ಧ kg. ಹಾಂ. ಇವೆರಡು ಸೇಮ್ ಪ್ರಪೋರ್ಷನ್ ಇರಬೇಕಾ?
ಹೌದು. ಇದಕ್ಕೆ ಮತ್ತೆ ಏಲಕ್ಕಿ ಪುಡಿ ಹಾಕ್ತೀವಿ, ಹಾಕ್ತೀನಿ.
ಏಲಕ್ಕಿ ಪುಡಿ.
ಸಾಕು. ಬಾದಾಮ್ ಪೌಡ್ರ್ ಹಾಕಿ ಇದಕ್ಕೊಂದು 150 ಗ್ರಾಮಷ್ಟು ಬಾದಾಮ್ ಪೌಡ್ರ್ ಹಾಕ್ತೀವಿ.
ಹಾಂ, ಬಾದಾಮ್ ಪೌಡ್ರು. ಅದಾದಮೇಲಿಂದ ಏಲಕ್ಕಿ ಪುಡಿ.
ಏಲಕ್ಕಿ ಪುಡಿ. ಅದೇ ನಾವು ಕಲರ್ ಏನು ಬಳಸಲ್ಲ ನೋಡಿ, ಬಾದಾಮ್ ಪೌಡ್ರ್ ಹಾಕಿದ್ವಲ್ಲ ಅದೇ ಕಲರ್ ಬರುತ್ತೆ.
ಹಾಂ ಹಾಂ ಹಾಂ.
ಅದಾದಮೇಲೆ ಫೈನಲಲ್ಲಿ ಕಟಿಂಗ್ ಪಿಸ್ತಾ ಬಾದಾಮ್ ಹಾಕ್ತೀವಿ.
ಹ್ಞೂ. ಪಿಸ್ತಾ ಬಾದಾಮಿ ಎಲ್ಲ ನೀಟಾಗಿ ಕಟಿಂಗ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಇದನ್ನು ಕೂಡ ಇಲ್ಲಿಗೆ ಸೇರಿಸ್ಕೊಳ್ತಾ ಇದ್ದಾರೆ.
ಇದು ಫೈನಲ್ ಆಯ್ತು ಇವಾಗ ನೋಡಿ.
ಹ್ಞೂ.
ಹಾಂ, ಫಿನಿಶ್.
ಇಷ್ಟೇ ಫೈನಲ್ ರೆಡಿ.
ಓಕೆ, ತುಂಬ ಕ್ವಿಕ್ಕಾಗಿ ಆಗ್ಬಿಡುತ್ತಲ್ಲ ಸರ್ ಪಾಯಸ ಎಲ್ಲ?
ಹೌದು, ಒಂದು 2 ನಿಮಿಷ ಆದರೆ ಸಾಕು.
ಬೇಯಿಸಿ ರೆಡಿ ಮಾಡಿ ಇಟ್ಕೊಳ್ತು ಅಂದರೆ. ಹಾಂ ಸರ್, ಇವಾಗ ಮನೇಲಿ ಅಳತೆಗೆ ಮಾಡ್ತಾರೆ ಅಂದರೆ ಎಷ್ಟು ಪ್ರಪೋರ್ಷನ್ ಮಾಡ್ಕೋಬೇಕು?
ಅದೇ 100 ಜನ.
ಇವಾಗ ನೀವು ಅರ್ಧ ಕೆಜಿಗೆ ಯಾವ ಥರ ಮಾಡೋದಂತ ತೋರಿಸ್ಕೊಟ್ರಿ.
ಹೌದು,
ಇವಾಗ ಮನೇಲಿ ಮಾಡೋದಾದರೆ ಎಷ್ಟು ಪ್ರಪೋರ್ಷನ್ ಮಾಡ್ಬೋದು? ಒಂದು 4 ಜನಕ್ಕೆ ಮಾಡ್ತೀವಿ ಅನ್ನೋದಾದರೆ 25 ಗ್ರಾಮ್ ಆದರೆ ಸಾಕು.
ಮನೇಲಿ 4 ಜನಕ್ಕೆ ಅಂದರೆ ಒಂದು 25 ಗ್ರಾಮ್ ತಗೊಂಡ್ರೆ ಸಾಕು. 25 ಗ್ರಾಮ್ ತಗೊಂಡ್ರೆ ಸಾಕು.
ಹಾಂ.
100 ಗ್ರಾಮ್ ಹಾಲು, ಒಂದು 50 ಗ್ರಾಮ್ ಸಕ್ಕರೆ, ಅಳತೆಗೆ ತಕ್ಕಷ್ಟು ದ್ರಾಕ್ಷಿ, ಗೋಡಂಬಿ, ತುಪ್ಪ.
ಹ್ಞೂ. ಹಾಂ ಹಾಂ, ಇವಾಗ ಪಾಯಸ ರೆಡಿ ಆಗಿದೆ.